ಅತ್ತೆ ಸೊಸೆ, ಅತ್ತೆ ಸೊಸೆ ಅಂತ ಏನಕ್ಕಂದ್ರೆ ತುಂಬ ಸೂಕ್ಷ್ಮವಾದ ಸಂಬಂಧ ಅದು. ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ, ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ತುಂಬ ಸೂಕ್ಷ್ಮವಾದ ಸಂಬಂಧ ಅದು. ಅಂತ ಸಂಬಂಧದ ಬಗ್ಗೆ ನೋಡ್ರಿ, ಮಲ್ಲಮ್ಮನ ಚರಿತ್ರೆ ಅಷ್ಟೇ. ನೀವು ಈ ಚಿಕ್ಕನಕೊಪ್ಪ ಶರಣರು ಹೋಗಿ ಕೇಳ್ತಿದ್ರಂತೆ, ನಮ್ಮೂರಿಗೆ ಮಳೆ ಬಂದು ಮಳೆ ಬರಬಾರ್ದು, ಬರಗಾಲ ಬಿದ್ದೈತೆ ಅಂದ್ರೆ ಮಲ್ಲಮ್ಮನ ನಾಟಕ ಆಡಿಸ್ರಿ ಬರುತ್ತೆ ಅಂತಿದ್ರಂತೆ. ಅವರು ನಮ್ಮೂರು ದಯಮಾಡಿಸ್ಬೇಕಪ್ಪ ಅಂತಂದ್ರೆ ಮಲ್ಲಮ್ಮನ ನಾಟಕ ಮಾಡಿಸಿದ್ರೆ ಬರ್ತೀನಿ ಅಂತಿದ್ರಂತೆ ಚಿಕ್ಕನಕೊಪ್ಪ ಶರಣರು. ಭಾಳ ಪಾಪ್ಯುಲರು, ಭಾಳ ಬಡತನದಲ್ಲಿತ್ತಂತೆ ಗದಗ ಪಂಚಾಕ್ಷರಿ ಕಲಾಮೇಳ. ಬಡತನದಲ್ಲಿದ್ದಾಗ ಈ ಕೃಷ್ಣ ನಲ್ವಡಿ ಶ್ರೀಕಂಠ ಶಾಸ್ತ್ರಿಗಳ ನಾಟಕ, ಪುರಾಣ ಆಧಾರವಾಗಿ ನಾಟಕ ಬರ್ಸಿದ್ರು. ಆ ನಾಟಕ ಒಂದು 5-6 ವರ್ಷ ಪ್ರದರ್ಶನ ಮಾಡೋ ಹೊತ್ತಿಗೆ 40 ಕೂರಿಗೆ ಹೊಲ ತಗೊಂಡರಂತೆ ಮಠ. ಮಲ್ಲಮ್ಮನ ನಾಟಕ, ಮಲ್ಲಮ್ಮನ ಸಿನಿಮಾ, ಮಲ್ಲಮ್ಮನ ಪುರಾಣ ಬಹಳ ಪ್ರಸಿದ್ಧಿ. ಯಾಕೆ ಹೇಳ್ರಿ? ವೇಮನಂದಷ್ಟು ಪ್ರಸಿದ್ಧಿ ಅಲ್ಲ, ವೇಮನದಷ್ಟು ಪಾಪ್ಯುಲರ್ ಅಲ್ಲ, ಜನಪ್ರಿಯ ಅಲ್ಲ ಮಲ್ಲಮ್ಮಂದು. ಯಾಕೆ ಅಂತಂದ್ರೆ ಮಲ್ಲಮ್ಮನ ಕತೆ ಏನಪ್ಪಾ ಅಂದ್ರೆ, ವಸ್ತು ಏನಂದ್ರೆ, ಒಬ್ಬ ಹೆಣ್ಮಗಳು ಅಳ್ತಿರ್ತಾಳೆ, ಇನ್ನೊಬ್ಬ ಹೆಣ್ಮಗಳು ಅಳಿಸ್ತಿರ್ತಾಳೆ ಅಂತ. ಸೀರಿಯಲ್ ಭಾಳ ಇಷ್ಟ ಆಗುತ್ತಲ್ಲ ನಿಮಗೆ, ಅಲ್ಲ? ಒಬ್ಬ ಹೆಣ್ಮಗಳು ಅಳ್ತಿರ್ಬೇಕು, ಇನ್ನೊಬ್ಬ ಹೆಣ್ಮಗಳು ಅಳಿಸ್ತಿರ್ಬೇಕು, ಸುತ್ತಲಿರೋರು ನೋಡ್ಬೇಕು ಅದನ್ನ. ಅಂತ ಧಾರಾವಾಹಿ, ಅಂತ ಸಿನಿಮಾ, ಅಂತ ಪುರಾಣಗಳು ಬಹಳ ಪ್ರಸಿದ್ಧಿ ಆಗ್ತವೆ. ಮಲ್ಲಮ್ಮನ ಕಥಾವಸ್ತು ಸಹ ಅದೇ. ಆದರೆ ಮಲ್ಲಮ್ಮ ಮುಂದೇನು ಮಾಡಿದ್ಲು, ಅದನ್ನು ತಡ್ಕೊಂಡು, ಆ ದುಃಖವನ್ನು ತಡ್ಕೊಂಡು ಅನ್ನೋದೇ ಈ ಪ್ರಸ್ತುತ. ಅಂತ ಪ್ರಸ್ತುತ ಇರುವಂಥ ಮಲ್ಲಮ್ಮ ನಮಗೆ ಮಾರ್ಗ ತೋರಿಸಲಿ ಅಂತ ಹಾರೈಸಿ, ಮುಂದೆ ನಾಳೆ ಎಲ್ಲ ನಮ್ಮ ನಾಯಕರ ಜೊತೆಗೆ ಈ ದೇವಸ್ಥಾನ ಲೋಕಾರ್ಪಣೆಗೊಳ್ಳಲಿದೆ. ನೀವೆಲ್ಲ ಸಾಕ್ಷಿ. ಎಲ್ಲ ಮನೆಗೆಲ್ಲ ಬಂದಾರ? ಕೊಟ್ಟವರು, ಬೀಗರು, ಬಿಜ್ಜರು ಎಲ್ಲ ಕೊಟ್ಟವರು, ತಗೊಂಡವರು ಎಲ್ಲ ಬಂದಾರಲ್ಲ?
ಹೆಣ್ಮಕ್ಳು.
ನಾನು ಸಾಂಗ್ಗಳು ಪದೇ ಪದೇ ಕೇಳ್ತಿದ್ದೆ, ಜನ ಸೇರ್ತಿದ್ರೆ ಇಲ್ಲ ಬುದ್ಧಿ, ಜನ ಸೇರ್ತೆ, ಭಾಳ ಜನ ಸೇರ್ತಾರೆ ಅಂತ. ಮತ್ತೆ ಇವ್ರ ಬಗ್ಗೆ ಚಂದ ಅನಿಸ್ತಾ ಸಾಂಗ್, ಸುಮ್ಮನೆ ಕತೆಗೆ ಬರ್ದಾರ ಹಂಗಂತ. ಆದರೆ ಮಲ್ಲಮ್ಮನ ಅತಿ ದೊಡ್ಡ ಸಾಧನೆ ಅಂದರೆ ಕುಟುಂಬ ಅನ್ನುವಂಥ ಘಟಕವನ್ನು ನಿರ್ವಹಣೆ ಮಾಡೋದು ಅಂತ. ಮಲ್ಲಮ್ಮ ಆದರ್ಶ ನಮಗೆಲ್ಲ ಬದುಕಲ್ಲಿ ಅಳವಡಿಸ್ಕೋಬೇಕು. ಮಹಾಯೋಗಿ ವೇಮನರ ವೈರಾಗ್ಯ ಒಂದು ಬೇವಿನಕಾಯಿ ಅಷ್ಟಾದರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋ ಉದ್ದೇಶದಿಂದನೇ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಎಷ್ಟೋ ದಿನಗಳಿಂದ ಇದನ್ನು ಸ್ಟಾರ್ಟ್ ಮಾಡಿ ಹಾಗೆ ನಿಲ್ಲಿಸಿದ್ರು. ಇವತ್ತು ಪೂರ್ಣಗೊಂಡು ನಾಳೆ ಪ್ರತಿಷ್ಠಾಪಗೊಂಡು ಕಳಸಾರೋಹಣ ಆಗೋದಿದೆ. ಶ್ರಮವಹಿಸಿದಂಥ ಎಲ್ಲ ಗ್ರಾಮಸ್ಥರಲ್ಲಿ, ಹಿರಿಯರಲ್ಲಿ, ಶಿವನಗುತ್ತಿ ಗ್ರಾಮ ಅಂತ ಹಿಂದೆ ಒಂದ್ಸರಿ ಮಲ್ಲಮ್ಮ ಜಯಂತಿ ಮಾಡಿದ್ವಿ ಇಲ್ಲಿ ಮಾಂತ್ರಿ ಮಾಡಿದಾಗ, ಹೌದಲ್ರಿ? ಮಾಂತ್ರಿ ಮಾಡಿದಾಗ ಇಲ್ಲೇ ಮಾಡಿದ್ವಿ. ನಮ್ಮ ಗೌಡ್ರೇ ಕರ್ಕೊಂಡ್ ಬಂದಿದ್ರು. ಯಾವಾಗಲೂ ಬಹಳ ಆತ್ಮೀಯರು ಪರದಗೌಡ್ರು ಅಂದ್ರೆ. ಇಳಕಲ್ ಅಂದ್ರೆ ಫಸ್ಟ್ ನೆನಪು ಬರೋದೇ ನಮ್ಮ ಪರದಗೌಡರು, ನಮ್ಮ ತಿಮ್ಮಣ್ಣ.
ಜಾಯಿಂಟ್ ಫ್ಯಾಮಿಲಿ ಅಂತಾರಲ್ಲ, ಜಾಯಿಂಟ್ ಫ್ಯಾಮಿಲಿ ಈ ಧಾರಾವಾಹಿಗಳು ಭಾಳ ತೋರಿಸ್ತಾರೆ ಅದನ್ನ. ಜಾಯಿಂಟ್ ಫ್ಯಾಮಿಲಿ ಎಷ್ಟೊಂದು ಜನ ಇರ್ತಾರೆ, ಲಗ್ನ ಮಾಡ್ತಾರೆ, ಬರೀ ಅದನ್ನೇ ಓಡಿಸ್ತಾರೆ. ಆ ಥರ ಸಿನಿಮಾಗಳು, ಧಾರಾವಾಹಿಗಳು ಭಾಳ ಜನ ನೋಡ್ತಾರೆ. ಜಾಯಿಂಟ್ ಫ್ಯಾಮಿಲಿ ನಮ್ಮಂಥ ಸಾಂಗ್ಗಳು ಸಹ ಜಾಯಿಂಟ್ ಫ್ಯಾಮಿಲಿ ಬಗ್ಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಭಾಷಣ ಮಾಡ್ತಿರ್ತೀವಿ. ಆದರೆ ನಮ್ಮ ಮಗಳನ್ನ ಕೊಡೋಕ್ಕೆ ಜಾಯಿಂಟ್ ಫ್ಯಾಮಿಲಿ ಕೊಡ್ತೀವ ನಾವು? ಎಷ್ಟೊಂದು ಜನ ಇರುವಂಥ, 40-30 ಜನ ಇರುವಂಥ ಮನೆಗೆ ನಮ್ಮ ಮಗಳನ್ನ ಕೊಡ್ತೀವ? ಹುಡುಕಿ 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 ಎಲ್ಲೋ ಬೆಂಗಳೂರ್ದಾಗೆ ಎರಡೇ ರೊಟ್ಟಿ ಮಾಡಬೇಕು, ಅರ್ಪವನ್ನ ಮಾಡಬೇಕು, ಅತ್ತೆ ಸತ್ತಿರ್ಬೇಕು, ಅಣ್ಣ ತಮ್ಮರು ಯಾರೇ ಇರಬಾರ್ದು ಅಂತ ಹುಡುಕಿ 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 ಕೊಡ್ತೀವಲ್ಲ. ಅದಕ್ಕೆ ಕುಟುಂಬ ಅನ್ನುವಂಥದ್ದು ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಪ್ರಾರಂಭ ಆಗುವಂಥ ಘಟಕ. ಅಂಥದನ್ನ ಹೇಗೆ ನಿರ್ವಹಣೆ ಮಾಡಬೇಕನ್ನೋದನ್ನ ಸಾಧ್ವಿ ಮಲ್ಲಮ್ಮ ನಮಗೆಲ್ಲ ತನ್ನ ಜೀವನದ ಮೂಲಕ ಸಂದೇಶ ಕೊಟ್ಟೋಗಿದ್ದಾಳೆ. ಅಂತ ಎಷ್ಟೇ ಅನಾನುಕೂಲ ಪರಿಸ್ಥಿತಿಯಲ್ಲಿ ಮನೆಯಲ್ಲಿ ಇರುವಂಥ ಎಲ್ಲ ಬಂಧು ಬಳಗವನ್ನು, ತನ್ನವರನ್ನು ಕಾಪಾಡ್ಕೋಬೇಕು ಅನ್ನೋದನ್ನ ಮಲ್ಲಮ್ಮನಿಂದ ಕಲಿಬೇಕು ಅಂತ ಮಲ್ಲಮ್ಮನ ಆದರ್ಶ ಪಾಲಿಸೋದ್ರಲ್ಲಿ ಮುಂದಿರಬೇಕು. ಇವರೆಲ್ಲ ಸಾಂಗ್ಗಳು ಹೇಳ್ತಾರೆ, ಬಂಗಾರ ಕಡ್ಡಿ ಬಂಗಾರ ಕಡ್ಡಿ ಅಂತ. ಅದು ನೆಕ್ಸ್ಟು ಎಲ್ಲ ಶಾಸ್ತ್ರಿಗಳು ಸ್ವಾಮಿಗಳು ಹೋಗ್ತಾರೆ.